Hi everyone, welcome to Saanvi Exam ಅಕಾಡೆಮಿಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಎಲ್ಲರಿಗೂ ಶುಭೋದಯ, ಗುಡ್ ಮಾರ್ನಿಂಗ್. ಕ್ವಶನ್ ಪೇಪರ್ಗಳನ್ನು ಅನಾಲಿಸಿಸ್ ಮಾಡೋ ಜೊತೆಗೆ ನಾನು ಹಲವಾರು ಸಬ್ಜೆಕ್ಟ್ ವೈಸ್ ಕ್ಲಾಸ್ಗಳನ್ನು ಕೊಡ್ತಾ ಇದ್ದೀನಿ ನನ್ನ ಚಾನಲಲ್ಲಿ. ಖಂಡಿತ ಇವತ್ತು ಅದೇ ಕಾನ್ಸೆಪ್ಟಲ್ಲಿ ಎಕನಾಮಿಕ್ಸ್ ಕ್ಲಾಸನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಎಕನಾಮಿಕ್ಸಲ್ಲಿ ಭಾರತದ ರಾಷ್ಟ್ರೀಯ ಆದಾಯದ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಖಂಡಿತ ಎಕ್ಸಾಮ್ ರಿಲೇಟೆಡ್ ಆಗಿ ಭಾರತದ ರಾಷ್ಟ್ರೀಯ ಆದಾಯ ಏನು ಹೇಳ್ತೀವಿ, national income national income of India, so very important topic ಆಗುತ್ತೆ. ಖಂಡಿತ ಇದನ್ನು ಇನ್ ಡೀಟೇಲಾಗಿ ನೋಡ್ತಾ ಹೋಗೋಣ. ನಾನು ಕ್ವಶನ್ ಬ್ಯಾಂಕ್, ನನ್ನ ಚಾನಲ್ ಕ್ವಶನ್ ಬ್ಯಾಂಕೆ ಜೊತೆಗೆ ನಿಮಗೆ ಸಬ್ಜೆಕ್ಟ್ ವೈಸ್ ಥಿಯರಿ ಕ್ಲಾಸ್ಗಳನ್ನು ಸಹ ನಾನು ಮಾಡ್ತಾ ಹೋಗ್ತೀನಿ. ಎಲ್ಲ ರೆಪ್ಯೂಟೆಡ್ ಆಥರ್ಸ್ ಬುಕ್ಗಳಿಂದ ನಿಮಗೆ ಕ್ಲಾಸನ್ನು ಕೊಡ್ತೀನಿ ಅಂತ ಹೇಳ್ತಾ, ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟಿಗೆ ಶೇರ್ ಮಾಡಿ, ಜೊತೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಡೋರು ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತಿನ ಒಂದು ಕಾನ್ಸೆಪ್ಟ್ ಎಕನಾಮಿಕ್ಸ್ ರಿಲೇಟೆಡ್ ಆಗಿ exam related very important topic ಭಾರತದ ರಾಷ್ಟ್ರೀಯ ಆದಾಯ. ಓಕೆ, ಸ್ಟಾರ್ಟ್ ಮಾಡೋಣ. ಭಾರತದ ರಾಷ್ಟ್ರೀಯ ಆದಾಯ, ನ್ಯಾಷನಲ್ ಇನ್ಕಮ್ ಆಫ್ ಇಂಡಿಯಾ. ನಾವು ಮೊದಲಿಗೆ ಭಾರತ ರಾಷ್ಟ್ರೀಯ ಆದಾಯ ನೋಡುವಾಗ ಆ ಒಂದು ಆದಾಯದ ಬಗ್ಗೆ ಡಿಸ್ಕಸ್ ಮಾಡುವಾಗ ಕೆಲವು ಅಧ್ಯಯನದ ಪ್ರಮುಖ ಅಂಶಗಳನ್ನು ನೋಡಬೇಕಾಗುತ್ತೆ. ಫಸ್ಟು ರಾಷ್ಟ್ರೀಯ ಆದಾಯದಲ್ಲಿ ನಾವೇನೆಲ್ಲ ನೋಡ್ತೀವಿ ಭಾರತ ರಾಷ್ಟ್ರೀಯ ಆದಾಯದಲ್ಲಿ ಡಿಸ್ಕಸ್ ಮಾಡುವಾಗ, ಮೊದಲಿಗೆ ಭಾರತದ ಅಥವಾ ರಾಷ್ಟ್ರೀಯ ಆದಾಯದ ಅರ್ಥ ವಿವರಣೆ ಏನು ಅಂತ ಡಿಸ್ಕಸ್ ಮಾಡ್ತೀವಿ. ಎರಡನೇದು ರಾಷ್ಟ್ರೀಯ ಆದಾಯ ಮಹತ್ವ, ಅಂದರೆ ಆದಾಯದ ಮಹತ್ವ ಏನಿದೆ ಅಂತ ತಿಳ್ಕೊಬೇಕಾಗುತ್ತೆ. ನೆಕ್ಸ್ಟು ರಾಷ್ಟ್ರೀಯ ಆದಾಯದ ಮಾಪನ ವಿಧಾನಗಳು ತಿಳ್ಕೊಬೇಕಾಗುತ್ತೆ. ಜೊತೆಗೆ ಭಾರತದಲ್ಲಿ ರಾಷ್ಟ್ರೀಯ ಆದಾಯದ ಮಾಪನ ಹೇಗೆ ಅಂತ ತಿಳ್ಕೊಬೇಕಾಗುತ್ತೆ. ನಂತರ ಭಾರತದಲ್ಲಿ ರಾಷ್ಟ್ರೀಯ ಆದಾಯದ ಮಾಪನದ ಸಮಸ್ಯೆಗಳು ಏನು, ಭಾವನಾತ್ಮಕ ತೊಡಕುಗಳನ್ನು ಅಥವಾ ಪ್ರಾಯೋಗಿಕ ಪ್ರಾಯೋಗಿಕ ಸಮಸ್ಯೆಗಳನ್ನು ಅಂತ ನೋಡಬೇಕಾಗುತ್ತೆ. ಆರು, ರಾಷ್ಟ್ರೀಯ ಆದಾಯದ ಪ್ರವೃತ್ತಿ ಹೇಗೆ ಅಂತ ತಿಳ್ಕೊಬೇಕಾಗುತ್ತೆ. ಏಳು, ತಲಾ ಆದಾಯ ಪ್ರವೃತ್ತಿ. ಎಂಟು, ಒಂದು ರಾಷ್ಟ್ರ ಒಂದು ಅಂತಾರಾಷ್ಟ್ರೀಯ ಹೋಲಿಕೆಯನ್ನು ಮಾಡ್ಕೋಬೇಕಾಗುತ್ತೆ. ಒಂಬತ್ತು, ರಾಷ್ಟ್ರೀಯ ಆದಾಯದ ರಚನೆ ಹೇಗೆ ಅಂತ ತಿಳ್ಕೊಬೇಕಾಗುತ್ತೆ. ಹತ್ತು, ಭಾರತದಲ್ಲಿ ಆದಾಯದ ಹಂಚಿಕೆ ಅಥವಾ ಆದಾಯದ ಅಸಮಾನತೆ ಹೇಗಿದೆ ಅಂತ ನೋಡಬೇಕಾಗುತ್ತೆ. ಜೊತೆಗೆ ಭಾರತದಲ್ಲಿ ಬಡತನ ಹೇಗಿದೆ ಅಂತ ನೋಡಬೇಕಾಗುತ್ತೆ. ಜೊತೆಗೆ ಪ್ರಾದೇಶಿಕ ಅಸಮತೋಲನದ ಬಗ್ಗೆ ಡಿಸ್ಕಸ್ ಮಾಡಬೇಕಾಗುತ್ತೆ. ಅಂದರೆ ನಾವು ಭಾರತದ ರಾಷ್ಟ್ರೀಯ ಆದಾಯವನ್ನು, ನ್ಯಾಷನಲ್ ಇನ್ಕಮ್ ಆಫ್ ಇಂಡಿಯಾವನ್ನು ನೋಡುವಾಗ, ಅದನ್ನು ಅದರ ಅಧ್ಯಯನ ಮಾಡುವಾಗ ಈ ಎಲ್ಲವಾದ ಪ್ರ ಇವೆಲ್ಲ ಪ್ರಮುಖವಾದ ಹನ್ನೆರಡು ಅಂಶಗಳನ್ನು ನಾವು ಡಿಸ್ಕಸ್ ಮಾಡಬೇಕಾಗುತ್ತೆ. ಒಂದು, ರಾಷ್ಟ್ರೀಯ ಆದಾಯದ ಅರ್ಥ ವಿವರಣೆ ನೋಡಬೇಕಾಗುತ್ತೆ. ಎರಡು, ರಾಷ್ಟ್ರೀಯ ಆದಾಯದ ಮಹತ್ವ. ಮೂರು, ರಾಷ್ಟ್ರೀಯ ಆದಾಯದ ಮಾಪನ ವಿಧಾನಗಳು ಯಾವುವು. ನಾಲ್ಕು, ಭಾರತದ ರಾಷ್ಟ್ರೀಯ ಆದಾಯದ ಮಾಪನವನ್ನು ಹೇಗೆ ಮಾಡ್ತೀವಿ. ಐದು, ಭಾರತದಲ್ಲಿ ರಾಷ್ಟ್ರೀಯ ಆದಾಯದ ಮಾಪನದ ಸಮಸ್ಯೆಗಳು, ಅದರಲ್ಲಿ ಭಾವನಾತ್ಮಕ ತೊಡಕುಗಳಿದ್ದಾವೆ. ನೆಕ್ಸ್ಟು ಪ್ರಾಕ್ಟಿಕಲ್ ಪ್ರಾಯೋಗಿಕ ಸಮಸ್ಯೆಗಳು ಸಹ ಇದ್ದಾವೆ. ಆರು, ರಾಷ್ಟ್ರೀಯ ಆದಾಯದ ಪ್ರವೃತ್ತಿ ಹೇಗಿದೆ. ಏಳು, ತಲಾ ಆದಾಯದ ಪ್ರವೃತ್ತಿ. ಎಂಟು, ಒಂದು ಅಂತಾರಾಷ್ಟ್ರೀಯ ಹೋಲಿಕೆ ಮಾಡ್ಕೋಬೇಕಾಗುತ್ತೆ. ಒಂಬತ್ತು, ರಾಷ್ಟ್ರೀಯ ಆದಾಯದ ರಚನೆ ಹೇಗಿದೆ ನೋಡಬೇಕಾಗುತ್ತೆ. ಹತ್ತು, ಆದಾಯ ಅಸಮಾನತೆ ಹೇಗಿದೆ ನೋಡಬೇಕಾಗುತ್ತೆ. ಭಾರತದ ಆದಾಯ ಹಂಚಿಕೆ ಹೇಗೆ ನೋಡಬೇಕಾಗುತ್ತೆ. ನೆಕ್ಸ್ಟು ಭಾರತದಲ್ಲಿರೋ ಪಾವರ್ಟಿ, ಅದು ಭಾರತದಲ್ಲಿ ಬಡತನ ಹೇಗಿದೆ. ಹನ್ನೆರಡನೇದು ಪ್ರಾದೇಶಿಕ ಅಸಮತೋಲನ. ಈ ಹನ್ನೆರಡು ಪ್ರಮುಖವಾದ ಅಂಶಗಳನ್ನು ಈ ಒಂದು ನ್ಯಾಷನಲ್ ಇನ್ಕಮ್ ಆಫ್ ಇಂಡಿಯಾವನ್ನು ಅಥವಾ ಭಾರತ ರಾಷ್ಟ್ರೀಯ ಆದಾಯವನ್ನು ಅಧ್ಯಯನ ಮಾಡುವಾಗ ನೋಡಬೇಕಾಗಿರುವಂಥ ಪ್ರಮುಖವಾದ ಅಧ್ಯಯನದ ಅಂಶಗಳು. ಓಕೆ, ಕ್ಲಾಸ್ ಕೇಳುವಾಗ ಏನಾದರೂ ಹೇಳಬೇಕು ಸರ್, ಖಂಡಿತ ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾ ಹೋಗೋಣ. ಓಕೆ, ಇಂಟ್ರೊಡಕ್ಷನ್ ನೋಡೋಣ. ನ್ಯಾಷನಲ್ ಇನ್ಕಮ್ ಆಫ್ ಇಂಡಿಯಾ ಅಥವಾ ರಾಷ್ಟ್ರೀಯ ಆದಾಯದ ಪರಿಕಲ್ಪನೆ, ಇಂಡಿಯಾ ಇರ್ಬೋದು ಅಥವಾ ಯಾವುದೊಂದು ದೇಶ ಇರ್ಬೋದು, ಅದರ ಒಂದು ನ್ಯಾಷನಲ್ ಇನ್ಕಮ್ನ ಪರಿಕಲ್ಪನೆ ಏನು ಅನ್ನೋದನ್ನು ಇಂಟ್ರೊಡಕ್ಷನ್ ನೋಡ್ತಾ ಹೋಗೋಣ. ಮೊದಲಿಗೆ ರಾಷ್ಟ್ರೀಯ ಆದಾಯದ ಪರಿಕಲ್ಪನೆಯು ಆಧುನಿಕ ಅರ್ಥ ಆರ್ಥಿಕ ವ್ಯವಸ್ಥೆಯಲ್ಲಿ ಒಂದು ವಿಶೇಷ ಮಹತ್ವವನ್ನು ಪಡ್ಕೊಂಡಿದೆ. ಹೌದು, ಒಂದು ಇವತ್ತಿನ ಒಂದು ಎಕನಾಮಿಕ್ ಸಿಸ್ಟಮಲ್ಲಿ ಈ ಒಂದು ನ್ಯಾಷನಲ್ ಇನ್ಕಮ್ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ವೆರಿ ಇಂಪಾರ್ಟೆಂಟ್ ರೋಲನ್ನು ಪ್ಲೇ ಮಾಡುತ್ತೆ. ಸೊ ರಾಷ್ಟ್ರೀಯ ಆದಾಯದ ಆದಾಯ ಪರಿಕಲ್ಪನೆಯು ಆಧುನಿಕ ಆರ್ಥಿಕ ವ್ಯವಸ್ಥೆಯಲ್ಲಿ ವಿಶೇಷವಾದ ಮಹತ್ವವನ್ನು ಪಡ್ಕೊಂಡಿದೆ. ರಾಷ್ಟ್ರೀಯ ಆದಾಯವು ಒಂದು ರಾಷ್ಟ್ರದ ಜನರ ಜೀವನ ಮಟ್ಟವನ್ನು, ಅವರ ಅಭಿವೃದ್ಧಿಯ ಮಟ್ಟ, ಆದಾಯ ವಿತರಣೆ, ಆರ್ಥಿಕ ಮುನ್ನಡೆಯ ಪಥ, ವಿವಿಧ ಕ್ಷೇತ್ರಗಳ ಅಭಿವೃದ್ಧಿ, ಜನರ ಆರ್ಥಿಕ ಚಟುವಟಿಕೆಗಳ ಸ್ವರೂಪ ಮತ್ತು ರಚನೆ ಇನ್ನು ಮುಂತಾದ ಅಂಶಗಳ ಮೇಲೆ ಬೆಳಕನ್ನು ಚೆಲ್ಲುತ್ತೆ. ಎಸ್ಪೆಷಲಿ ಒಂದು ನ್ಯಾಷನಲ್ ಇನ್ಕಮ್ ಏನಿದೆ, ಆ ಅಲ್ಲಿರುವಂತಹ ಜನರ ಒಂದು ಲೈಫ್ ಸ್ಟೈಲ್ ಇರ್ಬೋದು, ಅವರ ಡೆವಲಪ್ಮೆಂಟ್ ಇರ್ಬೋದು, ಅವರ ಇನ್ಕಮ್ ಸೋರ್ಸ್ ಇರ್ಬೋದು, ಅಥವಾ ಇನ್ಕಮ್ ಅವರು ಹೇಗೆ ಆದಾಯ ಹಂಚ್ಕೊಳ್ತಾರೆ ವಿತರಣೆ ಇರ್ಬೋದು, ಅವ್ರು ಹೇಗೆ ಮುನ್ನಡೆ ಆಗ್ತಿದ್ದಾರೆ, ಅವರ ಒಂದು ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸು, ಎಕನಾಮಿಕ್ ಆ್ಯಕ್ಟಿವಿಟೀಸ್ಗಳು ಟೋಟಲಿ ಅವರ ಒಂದು ಸ್ವರೂಪ ರಚನೆಯನ್ನು ಮುಂತಾದ ಅಂಶಗಳ ಮೇಲೆ ಅದೇನು ಮಾಡುತ್ತೆ, ಪ್ರಭಾವವನ್ನು ಬೀರುತ್ತೆ, ಜೊತೆಗೆ ಬೆಳಕನ್ನು ಬೀರುತ್ತೆ ಅಂತ ಹೇಳ್ಬೋದು. ಒಂದು ಆರ್ಥಿಕ ವ್ಯವಸ್ಥೆಯ ಸ್ಥಿತಿಗತಿಗಳನ್ನು ತಿಳಿದುಕೊಳ್ಬೇಕಾದ್ರೆ ಆ ರಾಷ್ಟ್ರದ ರಾಷ್ಟ್ರೀಯ ಆದಾಯದ ಆದಾಯವೆಂಬ ನರನಾಡಿಗಳ ಮೇಲೆ ಕಣ್ಣಾಡಿಸ್ಬೇಕಾಗುತ್ತೆ. ಖಂಡಿತ ಒಂದು ದೇಶ, ಒಂದು ಆ ದೇಶದ ಒಂದು ಟೋಟಲ್ ಇನ್ಕಮ್ ಎಷ್ಟೇ ಅಂತ ತಿಳ್ಕೊಬೇಕಂದ್ರೆ ಅಲ್ಲಿರುವಂತಹ ಅಥವಾ ಆ ಒಂದು ದೇಶದ ಆರ್ಥಿಕ ಸ್ಥಿತಿಯನ್ನು ನಾವು ಎಕನಾಮಿಕ್ ಸ್ಟ್ಯಾಟಸ್ನ ತಿಳ್ಕೊಬೇಕಂದ್ರೆ ಆ ರಾಷ್ಟ್ರದ ರಾಷ್ಟ್ರೀಯ ಆದಾಯವೆಂಬ ನರನಾಡಿಗಳ ಮೇಲೆ ನಾವು ಕಣ್ಣಾಡಿಸ್ಬೇಕಾಗುತ್ತೆ. ಎಸ್, ಯಾವುದೇ ದೇಶದ ಎಕನಾಮಿಕ್ ಸ್ಟ್ಯಾಟಸ್ ತಿಳ್ಕೊಬೇಕಂದ್ರೆ ಅಲ್ಲಿರುವ ನ್ಯಾಷನಲ್ ಇನ್ಕಮ್ ಬಗ್ಗೆ ನಾವು ತಿಳ್ಕೊಳ್ಳೇಬೇಕಾಗುತ್ತೆ. ನೆಕ್ಸ್ಟು, ಆರ್ಥಿಕ ವ್ಯವಸ್ಥೆಯ ವ್ಯವಸ್ಥೆ ಕಾರ್ಯನಿರ್ವಹಿಸುವ ರೀತಿ ನೀತಿಗಳು, ಅದು ಬೆಳೆಯುತ್ತಿರೋ ವಿಧಾನ ಹಾಗೂ ಅದು ಚಲಿಸುತ್ತಿರೋ ದಿಕ್ಕು ದೆಸೆಗಳು ರಾಷ್ಟ್ರೀಯ ಆದಾಯದಿಂದ ವೇದ್ಯವಾಗುತ್ತದೆ. ಹೌದು, ಒಂದು ಆರ್ಥಿಕ ವ್ಯವಸ್ಥೆ ಆ ದೇಶದಲ್ಲಿ ಹೇಗೆ ಕಾರ್ಯನಿರ್ವಹಿಸ್ತಿರುತ್ತೆ, ಅಲ್ಲಿರುವಂಥ ರೀತಿ ನೀತಿಗಳು, ಅದು ಬೆಳೆಯುತ್ತಿರೋ ವಿಧಾನ ಹಾಗೂ ಅದು ಚಲಿಸುತ್ತಿರೋ ದಿಕ್ಕು ದೆಸೆಗಳು ಎಲ್ಲ ಗೊತ್ತಾಗೋದು ಆ ದೇಶದ ರಾಷ್ಟ್ರೀಯ ಆದಾಯದಿಂದಲೇ ನಮಗೆ. ಓಕೆ, ಒಂದು ದೇಶ ಒಂದು ಒಂದು ದೇಶ ಅಂದರೆ ಆ ದೇಶದ ಆದಾಯ ಏನಿದೆ ಅನ್ನೋದ್ರ ಮೇಲೆ ಆ ದೇಶದ ಡೆವಲಪ್ಮೆಂಟು, ಆ ದೇಶ ಯಾವ ಥರ ಹೋಗ್ತಾ ಇದೆ, ಅಲ್ಲಿರೋ ರೀತಿ ನೀತಿಗಳೇನು, ರೂಲ್ಸ್ಗಳೇನು, ಅದು ಹೇಗೆ ಬೆಳೆಯುತ್ತಾ ಇದೆ ಅನ್ನೋದು ನಮಗೆ ಎಲ್ಲ ಗೊತ್ತಾಗೋದೆ ನ್ಯಾಷನಲ್ ಇನ್ಕಮಿಂದ. ಈ ಎಲ್ಲ ಕಾರಣಗಳಿಂದ ಜಗತ್ತಿನ ಎಲ್ಲ ರಾಷ್ಟ್ರಗಳು ಏನು ಮಾಡ್ತವೆ, ರಾಷ್ಟ್ರೀಯ ಆದಾಯ ಲೆಕ್ಕಾಚಾರದ ತೊಡ್ಕೊಂಡಿದ್ದಾವೆ. ಓಕೆ, ಎಲ್ಲ ರೀಸನ್ನಿಂದ ಎಲ್ಲ ದೇಶಗಳು, ಎಲ್ಲ ರಾಷ್ಟ್ರಗಳು ರಾಷ್ಟ್ರೀಯ ಆದಾಯದ ಲೆಕ್ಕಾಚಾರದಲ್ಲಿ ತೊಡಗಿವೆ. ಅಂದರೆ ಲೆಕ್ಕಾಚಾರ ವಿಧಾನ ಮಾತ್ರ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಬೇರೆ ಬೇರೆ ಇದೆ. ನಮ್ಮ ದೇಶದಲ್ಲಿ ಇದ್ದಂಗೆ ಬೇರೆ ದೇಶದಲ್ಲಿ. ಸೊ ಈ ಒಂದು ವಿಧಾನ ಇದೆಯಲ್ವ, ರಾಷ್ಟ್ರೀಯ ಆದಾಯ ಲೆಕ್ಕಾಚಾರ ಮಾಡೋ ವಿಧಾನ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಬೇರೆ ಬೇರೆ ಆಗಿದೆ ಅಂತ ಹೇಳಲಾಗುತ್ತೆ. It is the introduction of the national income. National income ಅಂದರೆ ಇಷ್ಟೇ, ಅರ್ಥ ಆಯ್ತಾ?
ಓಕೆ, ಮೊದಲಿಗೆ ನಾವು ನೋಡಬೇಕಾಗಿರೋದು ಪ್ರಮುಖವಾದ ಅಧ್ಯಯನದ ಪ್ರಮುಖ ಅಂಶ ಏನಂದರೆ ರಾಷ್ಟ್ರೀಯ ಆದಾಯದ ಅರ್ಥ ವಿವರಣೆ, ಮೀನಿಂಗ್ ಆಫ್ ನ್ಯಾಷನಲ್ ಇನ್ಕಮ್. ಈ ಪರಿಕಲ್ಪನೆಯನ್ನು ವಿವಿಧ ಅರ್ಥಶಾಸ್ತ್ರಜ್ಞರು ಬೇರೆ ಬೇರೆ ಥರ ವ್ಯಾಖ್ಯಾನವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಎಸ್ಪೆಷಲಿ ಡಾಕ್ಟರ್ ಅಲ್ಫ್ರೆಡ್ ನೊಬೆಲ್ ಅವರ ಅಲ್ಫ್ರೆಡ್ ಮಾರ್ಷಲ್ ಅವರ ಪ್ರಕಾರ ಅಲ್ಫ್ರೆಡ್ ಮಾರ್ಷಲ್ ಅವರ ಪ್ರಕಾರ ಡಾಕ್ಟರ್ ಅಲ್ಫ್ರೆಡ್ ಮಾರ್ಷಲ್ ಅವರ ಪ್ರಕಾರ ರಾಷ್ಟ್ರೀಯ ಆದಾಯ ಅಂದರೆ ಏನಪ್ಪ ಅಂದರೆ ಒಂದು ರಾಷ್ಟ್ರದ ಶ್ರಮಶಕ್ತಿ ಮತ್ತು ಬಂಡವಾಳ ಅಲ್ಲಿನ ನೈಸರ್ಗಿಕ ಸಂಪತ್ತಿನ ಮೇಲೆ ಸಕ್ರಿಯವಾಗಿ ವರ್ತಿಸಿ ಒಂದು ವರ್ಷದಲ್ಲಿ ಉತ್ಪಾದಿಸುವ ನಿರ್ದಿಷ್ಟ ಪ್ರಮಾಣದ ನಿವ್ವಳ ಭೌತಿಕ ಸರಕುಗಳು ಮತ್ತು ಎಲ್ಲ ವಿಧದ ಸೇವೆಗಳೇ ರಾಷ್ಟ್ರೀಯ ಆದಾಯ ಅಂತ ಹೇಳ್ತಾರೆ. ಯಾರು? ಡಾಕ್ಟರ್ ಅಲ್ಫ್ರೆಡ್ ಮಾರ್ಷಲ್ ರವರು. ಏನಂತ ಹೇಳ್ತಾರೆ? ಶ್ರಮಶಕ್ತಿ, ಒಂದು ರಾಷ್ಟ್ರದ ಶ್ರಮಶಕ್ತಿ ಹೇಗಿದೆ, ಸೊ ಬಂಡವಾಳ ಮತ್ತು ಅಲ್ಲಿನ ನ್ಯಾಚುರಲ್ ರಿಸೋರ್ಸಸ್ ಮೇಲೆ ಸಕ್ರಿಯವಾಗಿ ಅದು ವರ್ತಿಸಿ ಒಂದು ವರ್ಷದಲ್ಲಿ ಉತ್ಪಾದಿಸುವ ನಿರ್ದಿಷ್ಟ ಪ್ರಮಾಣದ ನಿವ್ವಳ ಭೌತಿಕ ಸರಕುಗಳ ಮತ್ತು ವಿವಿಧ ಸೇವೆಗಳೇ ಒಂದು ರಾಷ್ಟ್ರೀಯ ಆದಾಯ ಅಂತೇಳಿ ಡಾಕ್ಟರ್ ಅಲ್ಫ್ರೆಡ್ ಮಾರ್ಷಲ್ ರವರು ಹೇಳ್ತಾರೆ. Next Professor A C Pigou ಅವರ ಪ್ರಕಾರ ವಿದೇಶದಿಂದ ಬರುವ ಆದಾಯವೂ ಸೇರಿದಂತೆ ಹಣದ ಮೂಲಕ ಅಳೆಯಬಹುದಾದ ಸಮುದಾಯದ ಭೌತಿಕ ಆದಾಯದ ಭಾಗವೇ ಸಮುದಾಯದ ಭೌತಿಕ ಸಾರಿ ಭೌತಿಕ ಆಗಿದೆ ಭೌತಿಕ ಆದಾಯದ ಭಾಗವೇ ರಾಷ್ಟ್ರೀಯ ಆದಾಯ ಅಂತೇಳಿ ಪ್ರೊಫೆಸರ್ ಎ ಸಿ ಪಿಗು ಅವರು ಹೇಳ್ತಾರೆ. ನೆಕ್ಸ್ಟು ಒಂದು ರಾಷ್ಟ್ರೀಯ ಆದಾಯ ಸಮಿತಿ ಇದೆ, ಅದರ ಪ್ರಕಾರ ರಾಷ್ಟ್ರೀಯ ಆದಾಯ ಅಂದರೆ ಏನಂತೇಳಿ, ಒಂದು ರಾಷ್ಟ್ರೀಯ ಆದಾಯದ ಲೆಕ್ಕಾಚಾರ ನಿರ್ದಿಷ್ಟ ಅವಧಿಯಲ್ಲಿ ಉತ್ಪಾದನೆಯಾಗಿದ್ದು ಉತ್ಪಾದನೆಯಾಗಿದ್ದು ದ್ವಿಗಣನೆ ಇಲ್ಲದೆ ಎಣಿಕೆ ಮಾಡಿದ ಸರಕು ಮತ್ತು ಸೇವೆಗಳ ಗಾತ್ರವನ್ನು ಸೂಚಿಸುತ್ತೆ ಅಂತ ಹೇಳ್ತಾರೆ. ಭಾರತದ ರಾಷ್ಟ್ರೀಯ ಆದಾಯ ಸಮಿತಿಯ ಪ್ರಕಾರ ಒಂದು ರಾಷ್ಟ್ರೀಯ ಆದಾಯದ ಲೆಕ್ಕಾಚಾರ ನಿರ್ದಿಷ್ಟ ಅವಧಿಯಲ್ಲಿ ಉತ್ಪಾದನೆಯಾಗಿದ್ದು ದ್ವಿಗಣನೆ ಇಲ್ಲದೆ ಎಣಿಕೆ ಮಾಡಿದ ಸರಕು ಮತ್ತು ಸೇವೆಗಳ ಗಾತ್ರವನ್ನು ಸೂಚಿಸುತ್ತೆ ಅಂತ ಹೇಳ್ತಾರೆ. ಓಕೆ, ಈ ಹಿನ್ನೆಲೆಯಲ್ಲಿ ರಾಷ್ಟ್ರೀಯ ಆದಾಯ ಎಂದರೆ ಒಂದು ಗೊತ್ತಾದ ವರ್ಷದಲ್ಲಿ ಒಂದು ಗೊತ್ತಾದ ವರ್ಷದಲ್ಲಿ ಒಂದು ರಾಷ್ಟ್ರದಲ್ಲಿ ಉತ್ಪಾದನೆಯಾದ ಎಲ್ಲ ಅಂತಿಮ ಸರಕು ಮತ್ತು ಸೇವೆಗಳ ಮಾರುಕಟ್ಟೆ ಮೌಲ್ಯವಾಗಿದೆ ಅಂತ ಹೇಳಲಾಗುತ್ತೆ. ಅಂದರೆ ಟೋಟಲಿ ಆಗಿ ನಾವು ನ್ಯಾಷನಲ್ ಇನ್ಕಮ್ ಏನಪ್ಪ ಅಂದರೆ ಒಂದು ಗೊತ್ತಾದ ವರ್ಷದಲ್ಲಿ ಒಂದು ರಾಷ್ಟ್ರದಲ್ಲಿ ಉತ್ಪಾದನೆಯಾದ ಎಲ್ಲ ಅಂತಿಮ ಮತ್ತು ಸರಕು ಮತ್ತು ಸೇವೆಗಳ ಮಾರುಕಟ್ಟೆ ಮೌಲ್ಯವಾಗಿದೆ ಅಂತ ನಾವು ಹೇಳ್ತೀವಿ. ಓಕೆ, ನೆಕ್ಸ್ಟ್ ನೋಡಿದ್ರೆ ರಾಷ್ಟ್ರೀಯ ಆದಾಯದ ಲೆಕ್ಕಾಚಾರವು ಪ್ರಮುಖವಾಗಿ ಏನಾಗುತ್ತೆ, ನಾಲ್ಕು ಅಂಶಗಳನ್ನು ಒಳಗೊಂಡಿರುತ್ತೆ. ಮೊದಲನೆಯದಾಗಿ ರಾಷ್ಟ್ರೀಯ ಆದಾಯವು ಉತ್ಪಾದಿಸಿದ ಸರಕು ಮತ್ತು ಸೇವೆಗಳ ಪರಿಚಲನೆಯನ್ನು ಪ್ರತಿಬಿಂಬಿಸುತ್ತೆ. ಹೌದು, ರಾಷ್ಟ್ರೀಯ ಆದಾಯ ಲೆಕ್ಕಾಚಾರ ಪ್ರಮುಖವಾಗಿ ನಾಲ್ಕು ಅಂಶಗಳನ್ನು ಒಳಗೊಂಡಿರುತ್ತೆ. ಅದರಲ್ಲಿ ಮೊದಲನೆಯದಾಗಿ ರಾಷ್ಟ್ರೀಯ ಆದಾಯವು ಉತ್ಪಾದಿಸಿದ ಸರಕು ಮತ್ತು ಸೇವೆಗಳ ಪರಿಚಲನೆಯನ್ನು ಪ್ರತಿಬಿಂಬಿಸುತ್ತೆ. ಎರಡನೆಯದಾಗಿ ರಾಷ್ಟ್ರೀಯ ಆದಾಯದ ಮಾಪನ ಒಂದು ನಿರ್ದಿಷ್ಟ ಅವಧಿಗೆ, ಅಂದರೆ ಒಂದು ನಿರ್ದಿಷ್ಟ ವರ್ಷಕ್ಕೆ ಮಾತ್ರ ಸಂಬಂಧಿಸಿರುತ್ತೆ. ಮೂರನೆಯದಾಗಿ, ರಾಷ್ಟ್ರೀಯ ಆದಾಯದ ಅಳತೆ ಮಾಡುವಾಗ ದ್ವಿಗಣನೆಯನ್ನು ತಪ್ಪಿಸಲು, ಅಂದರೆ ದ್ವಿಗಣನೆ ಡಬಲ್ ಆಗೋದನ್ನು ತಪ್ಪಿಸಲು ಕೇವಲ ಅಂತಿಮ ಸರಕು ಮತ್ತು ಸೇವೆಗಳ ಮಾರುಕಟ್ಟೆ ಮೌಲ್ಯವನ್ನು ಮಾತ್ರ ಪರಿಗಣಿಸಲಾಗುತ್ತೆ. ಕೊನೆಯದಾಗಿ, ರಾಷ್ಟ್ರೀಯ ಆದಾಯ ಮಾಪನದಲ್ಲಿ ಮಧ್ಯವರ್ತಿ ಸರಕುಗಳನ್ನು ನಾವು ಪರಿಗಣಿಸುವುದಿಲ್ಲ. ನೋಡಿ, ಯಾವುದೇ ಕಾರಣಕ್ಕೂ ಮಧ್ಯವರ್ತಿ ಸರಕುಗಳನ್ನು ರಾಷ್ಟ್ರೀಯ ಆದಾಯದಲ್ಲಿ ನಾವು ಪರಿಗಣಿಸುವುದಿಲ್ಲ. ಈ ಎಲ್ಲ ನಾಲ್ಕು ಪ್ರಮುಖ ಅಂಶಗಳು ರಾಷ್ಟ್ರೀಯ ಆದಾಯ ಲೆಕ್ಕಾಚಾರ ಮಾಡುವಾಗ ಒಳಗೊಂಡಿರುತ್ತೆ ಅಂತ ಹೇಳಲಾಗುತ್ತೆ. ಏನೇನು? ಮೊದಲನೇದಾಗಿ, ರಾಷ್ಟ್ರೀಯ ಆದಾಯ ರಾಷ್ಟ್ರೀಯ ಆದಾಯ ಉತ್ಪಾದಿಸಿದ ಸರಕು ಮತ್ತು ಸೇವೆಗಳ ಪರಿಶೀಲನೆಯನ್ನು ಮಾತ್ರ ಪ್ರತಿಬಿಂಬಿಸುತ್ತೆ. ಎರಡನೇದಾಗಿ, ರಾಷ್ಟ್ರೀಯ ಆದಾಯ ಮಾಪನ ಒಂದು ನಿರ್ದಿಷ್ಟ ಅವಧಿಗೆ, ಅಂದರೆ ಒಂದು ಒಂದು ನಿರ್ದಿಷ್ಟ ವರ್ಷಕ್ಕೆ ಮಾತ್ರ ಸಂಬಂಧಿಸಿರುತ್ತೆ. ಮೂರನೇದಾಗಿ, ರಾಷ್ಟ್ರೀಯ ಆದಾಯವನ್ನು ಅಳತೆ ಮಾಡುವಾಗ ದ್ವಿಗಣನೆಯನ್ನು ತಪ್ಪಿಸಲು ಕೇವಲ ಅಂತಿಮ ಸರಕು ಮತ್ತು ಸೇವೆಗಳ ಮಾರುಕಟ್ಟೆ ಮೌಲ್ಯವನ್ನು ನಾವು ಪರಿಗಣಿಸಲಾಗುತ್ತೆ ಅಂತ ಹೇಳಲಾಗುತ್ತೆ. ನೆಕ್ಸ್ಟ್, ಕೊನೆಯದಾಗಿ ರಾಷ್ಟ್ರೀಯ ಆದಾಯ ಮಾಪನದಲ್ಲಿ ಮಧ್ಯವರ್ತಿ ಸರಕುಗಳನ್ನು ಪರಿಗಣಿಸುವುದಿಲ್ಲ ಅಂತ ಹೇಳಲಾಗುತ್ತೆ. ಓಕೆ, ನೆಕ್ಸ್ಟ್ ಎರಡನೇ ಪ್ರಮುಖ ಅಂಶ ರಾಷ್ಟ್ರೀಯ ಆದಾಯದ ಮಹತ್ವ. ಏನು ಇಂಪಾರ್ಟೆನ್ಸು ರಾಷ್ಟ್ರೀಯ ಆದಾಯದ, the importance of national income ಅಂತ ನೋಡಿದಾಗ ನೋಡಿ, ರಾಷ್ಟ್ರೀಯ ಆದಾಯ ಮತ್ತು ರಾಷ್ಟ್ರದ ಪ್ರತಿಯೊಬ್ಬ ಪ್ರಜೆಯ ಸರಾಸರಿ ಆದಾಯದ ತಲಾ ಆದಾಯ ಪರಿಕಲ್ಪನೆಗಳು ಬಹು ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಳ್ತವೆ. ಇವುಗಳ ಮಾಪನ ಮಾಡೋದ್ರಿಂದ ಕೆಲವು ಪ್ರಯೋಜನಗಳು ಸಹ ನಮಗೆ ಸಿಗ್ತವೆ. ಅದೇ ರಾಷ್ಟ್ರೀಯ ಆದಾಯ ಮತ್ತು ರಾಷ್ಟ್ರದ ಪ್ರತಿಯೊಬ್ಬ ಪ್ರಜೆಯ ಆದಾಯವಾದ ತಲಾ ಆದಾಯ ಪರಿಕಲ್ಪನೆಗಳನ್ನು ಪರ್ಕೊಂಡು ಇವು ಇವುಗಳು ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದ್ದಾವೆ. ಇವುಗಳ ಮಾಪನದ ನಾವು ರಾಷ್ಟ್ರೀಯ ಆದಾಯ ಮಹತ್ವ ಏನಪ್ಪ ಅಂದರೆ ನಾವು ಅವುಗಳ ಒಂದು ಪರಿಕಲ್ಪನೆಯ ನಮಗೆ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಇದರಿಂದ ಕೆಲವು ಪ್ರಯೋಜನಗಳು ಸಹ ನಮಗೆ ಲಭ್ಯವಾಗುತ್ತೆ ಅಂತ ಹೇಳಲಾಗುತ್ತೆ. ಏನು ರಾಷ್ಟ್ರೀಯ ಆದಾಯ ಲೆಕ್ಕಾಚಾರದಿಂದ ಒಂದು ರಾಷ್ಟ್ರ ಸಾಧಿಸಿರುವ ಅಭಿವೃದ್ಧಿಯ ಮಟ್ಟವನ್ನು ತಿಳಿಯಬಹುದು. ಹೌದು, ನಾವು ರಾಷ್ಟ್ರೀಯ ಆದಾಯ ಮಹತ್ವ ಯಾಕಪ್ಪ ಅಂದರೆ ಅದು ತಿಳ್ಕೊಂಡ್ರೆ, ಅದು ಲೆಕ್ಕಾಚಾರ ಮಾಡಿದರೆ ಆ ರಾಷ್ಟ್ರ ಸಾಧಿಸಿರುವ ಅಭಿವೃದ್ಧಿಯ ಮಟ್ಟವನ್ನು ನಾವು ತಿಳಿಯಬಹುದಾಗಿದೆ. ಜೊತೆಗೆ ರಾಷ್ಟ್ರೀಯ ಆದಾಯ ಆದಾಯವು ವಿವಿಧ ದೇಶಗಳ ಜನರ ಜೀವನ ಮಟ್ಟದ ಒಂದು ಕಂಪ್ಯಾರಿಸಮ್ಗೆ, ಹೋಲಿಕೆಗೆ ತುಂಬ ಅವಶ್ಯಕ. ಜೊತೆಗೆ ಮೂರನೇದು, ದೇಶದಲ್ಲಿನ ಉಳಿತಾಯ, ಹೂಟೆಯ ಪ್ರಮಾಣ, ಕೃಷಿ ಉತ್ಪಾದನೆ, ಕೈಗಾರಿಕೆ ಉತ್ಪಾದನೆ, ಉದ್ಯೋಗ ಮಟ್ಟ ಮುಂತಾದ ಅಂಶಗಳ ಮೇಲಿನ ಸ್ಪಷ್ಟ ಮಾಹಿತಿ ನಮಗೆ ಲಭ್ಯವಾಗುತ್ತೆ. ನಾಲ್ಕು, ದೇಶದಲ್ಲಿ ಆದಾಯ ಹಂಚಿಕೆ ವಿಷಯವನ್ನು ರಾಷ್ಟ್ರೀಯ ಆದಾಯ ಲೆಕ್ಕಾಚಾರದಿಂದ ನಾವು ತಿಳಿದುಕೊಳ್ಳಬೇಕಾಗಿದೆ. ದೇಶದಲ್ಲಿನ ಆದಾಯ ಹಂಚಿಕೆ ವಿಷಯವನ್ನು ಸಹ ನಾವು ರಾಷ್ಟ್ರೀಯ ಆದಾಯ ಲೆಕ್ಕಾಚಾರ ಮಾಡಿ ತಿಳಿದುಕೊಳ್ಳಬೇಕಾಗಿದೆ. ಐದನೇದು, ಅಭಿವೃದ್ಧಿಯ ಯೋಜನೆಗಳ ತಯಾರಿ ಅನುಷ್ಠಾನಕ್ಕೆ, ಏನಾದ್ರು ಅಭಿವೃದ್ಧಿ ತಯಾರಿ ಮಾಡ್ಕೋದು ಅನುಷ್ಠಾನಕ್ಕೆ ರಾಷ್ಟ್ರೀಯ ಆದಾಯದ ಅಂಕಿ ಅಂಶಗಳು ಡೇಟಾ ತುಂಬ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಸೊ ಅದಕ್ಕೆ ಪ್ರಯೋಜನಪ್ಪ ಅಂದರೆ ರಾಷ್ಟ್ರೀಯ ಆದಾಯ ಮಹತ್ವ. ಒಂದು, ರಾಷ್ಟ್ರೀಯ ಆದಾಯ ಲೆಕ್ಕಾಚಾರದಿಂದ ಒಂದು ರಾಷ್ಟ್ರ ಸಾಧಿಸಿರುವ ಅಭಿವೃದ್ಧಿಯ ಮಟ್ಟವನ್ನು ತಿಳಿಯಬಹುದು. ರಾಷ್ಟ್ರೀಯ ಆದಾಯವು ವಿವಿಧ ದೇಶಗಳ ಜನರ ಜೀವನ ಮಟ್ಟದ ಹೋಲಿಕೆಗೆ ತುಂಬ ಅವಶ್ಯಕ. ದೇಶದಲ್ಲಿನ ಉಳಿತಾಯ, ಹೂಟೆಯ ಪ್ರಮಾಣ, ಕೃಷಿ ಉತ್ಪಾದನೆ, ಕೈಗಾರಿಕೆ ಉತ್ಪಾದನೆ, ಉದ್ಯೋಗ ಮಟ್ಟ ಮುಂತಾದ ಅಂಶಗಳ ಮೇಲೆ ಸ್ಪಷ್ಟ ಮಾಹಿತಿ ನಮಗೆ ಸಿಗುತ್ತೆ. ದೇಶದಲ್ಲಿನ ಆದಾಯ ಹಂಚಿಕೆ ವಿಷಯವನ್ನು ರಾಷ್ಟ್ರೀಯ ಆದಾಯ ಲೆಕ್ಕಾಚಾರದಿಂದ ತಿಳಿದುಕೊಳ್ಳಬೇಕಾಗಿದೆ. ಖಂಡಿತ ದೇಶದಲ್ಲಿನ ಆದಾಯ ಹಂಚಿಕೆ ವಿಷಯವನ್ನು ನಾವು ರಾಷ್ಟ್ರೀಯ ಆದಾಯ ಲೆಕ್ಕಾಚಾರ ಮಾಡಿ ತಿಳ್ಕೊಳ್ಬೇಕಾಗಿದೆ. ಐದನೇದು, ಅಭಿವೃದ್ಧಿಯ ಯೋಜನೆಗಳ ತಯಾರಿ ಮತ್ತು ಅನುಷ್ಠಾನಕ್ಕೆ ರಾಷ್ಟ್ರೀಯ ಆದಾಯದ ಅಂಕಿಅಂಶಗಳು ತುಂಬ ಮುಖ್ಯ ಆಗಿದ್ದಾವೆ. ಓಕೆ, ನೆಕ್ಸ್ಟು ಆರ್ಥಿಕ ಸಮಸ್ಯೆಗಳ ಉಗಮ, ಬೆಳವಣಿಗೆ ಮತ್ತು ಅವುಗಳ ಪರಿಣಾಮಗಳ ಅಂಶಗಳನ್ನು ತಿಳಿದುಕೊಂಡು ಸೂಕ್ತ ಪರಿಹಾರ ಕ್ರಮಗಳನ್ನು ಜಾರಿಗೆ ತರುವುದು ಸಹ ರಾಷ್ಟ್ರೀಯ ಆದಾಯ ಲೆಕ್ಕಾಚಾರದಲ್ಲಿ ಸಾಧ್ಯವಾಗುತ್ತೆ. ಈ ಈ ಪಾಯಿಂಟ್ ಸಹ ವೆರಿ ಇಂಪಾರ್ಟೆಂಟು. ಏನೋ ಆರ್ಥಿಕ ಸಮಸ್ಯೆಗಳು ಉಂಟಾದರೆ ಅಥವಾ ಬೆಳವಣಿಗೆ ಮಾಡೋಕ್ಕೆ ಅಥವಾ ಅವುಗಳ ಪರಿಣಾಮಗಳ ಅಂಶಗಳು ತಿಳಿದುಕೊಂಡು ಸೂಕ್ತ ಪರಿಹಾರ ಕ್ರಮಗಳನ್ನು ಜಾರಿಗೆ ತರೋದಕ್ಕೋಸ್ಕರ ನಾವು ರಾಷ್ಟ್ರೀಯ ಆದಾಯವನ್ನು ಲೆಕ್ಕಾಚಾರ ಮಾಡೋದು ಸಹ ವೆರಿ ಇಂಪಾರ್ಟೆನ್ಸ್ ಆಗುತ್ತೆ ಅಂತ ಹೇಳಲಾಗುತ್ತೆ. ಓಕೆ, ಇಷ್ಟು ಇವತ್ತು ಸಾಕು. ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ. ರಾಷ್ಟ್ರೀಯ ಆದಾಯದ ಆದಾಯ ಮಾಪನ ವಿಧಾನಗಳು ಯಾವುವು? ಸೊ ಏನು ಪ್ರಮುಖವಾದ ಅಧ್ಯಯನ, ಪ್ರಮುಖ ಅಂಶಗಳು ಒಂದೊಂದು ಡಿಸ್ಕಸ್ ಮಾಡ್ತಾ ಹೋಗೋಣ. ಇವತ್ತೆರಡು ಮಾಡಿದ್ವಿ. ಓಕೆ, ಈ ಕ್ಲಾಸ್ ಬಗ್ಗೆ ಏನಾದರೂ ಹೇಳಬೇಕು ಅನ್ಸಿದ್ರೆ ಖಂಡಿತ ಕಮೆಂಟ್ ಮಾಡಿ. ಜೊತೆಗೆ ಏನಾದರೂ ಚೇಂಜಸ್ ಬೇಕಾದ್ರೆ ಖಂಡಿತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದಾರೆ ಅವರು ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ಗಳು ನೋಡಿ ಅಂತ ಹೇಳ್ತಾ, ಹಾಗೆ ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ ಶೇರ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ, ಈ ಒಂದು ರಾಷ್ಟ್ರೀಯ ಆದಾಯ ಮತ್ತು ಭಾರತದ ರಾಷ್ಟ್ರೀಯ ಆದಾಯ ಇಂಕ್ ನ್ಯಾಷನಲ್ ಇನ್ಕಮ್ ಆಫ್ ಇಂಡಿಯಾನ ಪ್ರಥಮ ಕ್ಲಾಸನ್ನು ಫಸ್ಟ್ ಕ್ಲಾಸ್ನಲ್ಲಿ ಮುಗಿಸ್ತೀನಿ. ಖಂಡಿತ ಇದನ್ನು ಪೂರ್ತಿ ಮುಗಿಸ್ಕೊಡ್ತೀನಿ. ಜೊತೆಗೆ ಇದೇ ಥರ ಬೇರೆ ಬೇರೆ ಸಬ್ಜೆಕ್ಟ್ಗಳು ಸಹ ಕ್ಲಾಸ್ ಕೊಡ್ತೀನಿ. ಜೊತೆಗೆ ಕ್ವಶನ್ ಬ್ಯಾಂಕ್ ಕ್ಲಾಸಸ್ ಸಹ ನಾನು ಮಾಡ್ತೇನೆ ಅಂತ ಹೇಳ್ತಾ ಈ ಕ್ಲಾಸ್ನಲ್ಲಿ ಮುಗಿಸ್ತೀನಿ. ಒಂದು ಸೆಕೆಂಡ್ ಆಲ್ ಆಫ್ thank you.